ಇಂದು ಕಾಮನ ಹುಣ್ಣಿಮೆ. ನಿನ್ನಂತಹ ಹೆಣ್ಣು ನಗು ನಗುತ್ತ ಅನಾರೋತವೋ ಆಯಾಗಿರಬೇಕಾದ ಹೋಳಿ ಹಬ್ಬ. ಅಮೂಲ್ಯ ವಸ್ತ್ರಾಭರಣಗಳನ್ನು ಧರಿಸಿಕೊಂಡು ಕಾಮ ಕಾಮೇಶ್ವರಿಯಂತೆ ರಾರಾಜಿಸು, ತ್ರಿಭುವನೇಶ್ವರಿಯಂತೆ ಅನುಗ್ರಹಿಸು, ತ್ರಿಪುರ ಸುಂದರಿಯಂತೆ ನನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಬಿಡು. ಪುನರಪಿ ಪುಟದಂತಹ ಮುಮೋಕ್ಷವಾಗಿ ಸತ್ಯಂ ಶಿವೇತಿ ಸುಂದರಂ ಎಂಬಲ್ಲಿಗೆ ನಡೆದೋಡಿ.
ಬೇಡ ರಾವಣ, ಬೇಡ. ಮುಗಿಲ ಮಲ್ಲಿಗೆ ಮಕರಂದಕ್ಕೆ ಮೋಹಿತನಾಗಬೇಡ. ನಿನ್ನ ಮೃತ್ಯುವನ್ನು ನೀನೇ ಆಹ್ವಾನಿಸಬೇಡ. ನಾನು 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 ನಿನ್ನ ಮುದ್ದಿನ ಮಗಳು.
ಮಗಳು ಸೀತೆ ನನ್ನ ಮಗಳು, ನನ್ನ ಮಹಾಸತಿ ಮಂಡೋದರಿ ದೇವಿಯ ಹಲವು ಹಂಬಲದ ಹೆಂಗರಳು.
ಮರೆತೇ ಬಿಟ್ಟೆಯ ಲಂಕೇಶ್ವರ, ನೆನಪು ಮಾಡಿಕೋ ನಿನ್ನ ಮಹಾಸತಿ ಮಂಡೋದರಿ ದೇವಿಯ ತಾಯ್ತನದ ಬಯಕೆಯ ದಿನಗಳನ್ನ. ಹೋಮದ ಪೂರ್ಣಾಹುತಿಗಾಗಿ ನೂರೆಂಟು ಮಹರ್ಷಿಗಳ ರಕ್ತವನ್ನು ತಂದುಕೊಟ್ಟು ಸಾಂಗವಾಗಿ ಪೂಜೆಯನ್ನು ಪೂರೈಸಿದೆ. ಅದರ ಫಲವೇ ಮಂಡೋದರಿ ದೇವಿಯ ಹಂಬಲದ ಎಂಜಲು ಈ ವೇದವತಿ. ಆದರೆ ಈಗ ವೇದವತಿ ಜಾತ ಸೀತಾ.
ಅಯ್ಯಯ್ಯೋ ಅಯ್ಯಯ್ಯೋ, ಪ್ರಾಜ್ಞರಲ್ಲಿ ಪ್ರಪ್ರಥಮನಾದ ನಾನು ಅಗ್ರರಲ್ಲಿ ಅಗ್ರಗಣ್ಯನಾಗುವಂತಹ ಅಪಚಾರವನ್ನೇ ಮಾಡಿಬಿಟ್ಟೆನಲ್ಲ. ಅಪಚಾರವನ್ನೇ ಮಾಡಿಬಿಟ್ಟೆನಲ್ಲ.
ಈಗೇನು ಮಾಡಲಿ, ಈಗೇನು ಮಾಡಲಿ? ವಿಧಿ, ಗುರು, ದೈವ ಎಲ್ಲರೊಂದಾಗಿ ಏನೇನೋ ಎಣಿಸಿ ಗುಣಿಸಿ ಕೊನೆಗೆ ಏನೋ ಆಗಿಬಿಟ್ಟೆನಲ್ಲ, ಏನೋ. ಸಪ್ತ ಸಮುದ್ರಗಳು ಉಚ್ಚೆದ್ದು ಕೇರಿ ನನ್ನನ್ನು ತೊಳೆದರು. ನನ್ನೀ ಪಾಪಿಷ್ಟ ಜನ್ಮ ಪಾವನವಾಯಿತೇ, ಪಾವನವಾಯಿತೆ. ಸಪ್ತಕೋಟಿ ಮಹಾಮಂತ್ರಗಳು ಏಕೀಭವಿಸಿ ನನ್ನೀ ಹೃದಯ ವೀಣೆಯೊಡನೆ ತಾಳವಾಡಿದರು. ನನ್ನ ಅಪಚಾರದ ಪಾಪ ಕವಡೆಯಷ್ಟಾದರೂ ಕರಗಿದೆ, ಕರಗಿದೆ. ಸ್ವಯಂ ಸಪ್ತ ಮಾತೃಕೆಯರೇ ನನ್ನನ್ನು ತಮ್ಮ ಒಡಲಲ್ಲಿ ಮುಚ್ಚಿಟ್ಟು ಮುದ್ದಿಸಿ ಉದ್ಧಾರ ಮಾಡಲು ಬದ್ಧ ಕಂಕಣರಾದರು. ನನ್ನೀ ಪರನಾರಿ ಚೋರದ ಪಾಪಚಾರದ ಫಲವು ಸಾಸಿವೆ ಎಷ್ಟಾದರೂ ಕರಗಿದೆ, ಸಾಸಿವೆ ಎಷ್ಟಾದರೂ ಕರಗಿದೆ. ನಾನಾಗಿಯೇ ನಾನು ಪಡೆದುಕೊಂಡ ಪರನಾರಿ ಚೋರ ಎಂಬ ಬಿರುದು ಮರೆಯಲಾಗದ ಕೃತಿ, ಮುಗಿಸಲಾಗದ ಕಾವ್ಯ, ಅಳಿಸಲಾಗದ ಇತಿಹಾಸ, ಇತಿಹಾಸ.
ತಂದೆಯೇ, ತಾವು ನಿಜವಾಗಿ ನೊಂದರಿವರೇ ಆದರೆ ನನ್ನನ್ನು ಕರೆದುಕೊಂಡು ಹೋಗಿ ಲೋಕೋತ್ತಮನಾದ ನನ್ನ ಕಾಂತನಿಗೆ ಒಪ್ಪಿಸಿ ಬಿಡಿ.
ಸೀತೆ, ಸೀತೆ, ತಪ್ಪು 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 ತಪ್ಪು. ನನ್ನ ನಾಲಿಗೆಯ ಜೊಲ್ಲಿನಲ್ಲಿ ನನ್ನ ಮಗಳನ್ನು ಮಗಳೇ ಎಂದು ಕರೆಯುವ ವಾತ್ಸಲ್ಯದ ರಸವಿಲ್ಲ, ವಾತ್ಸಲ್ಯದ. ಸೀತೆ, ಈ ಪ್ರಪಂಚದಲ್ಲಿ ಹೆಣ್ಣು ಕೊಟ್ಟ ಮಾವನ ಮನಸ್ಸನ್ನಾಗಲಿ, ಕಣ್ಣು ಕೊಟ್ಟ ದೈವದ ಮೂಲವನ್ನಾಗಲಿ ನಿಜವೆಂದು ನಡೆಯುವ ಜಾಣರಿದ್ದಾರೆಯೇ?
ಆ, ಸ್ವಾಮಿಯು ಧರ್ಮ, ಕರ್ಮ, ನ್ಯಾಯ ಅನ್ಯಾಯಗಳನ್ನು ಪರಿಶೀಲಿಸುವ ಪರಮ ಪುರುಷನಲ್ಲವೇ?
ಪರಮಪುರುಷ ಪರಮಪುರುಷನವನೇ ಆದರೂ ನನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡಬಲ್ಲನೇ ಪರಂತು ನನ್ನನ್ನು ಪಾಪಿಷ್ಟನಲ್ಲವೆಂದು ಈ ಲೋಕದ ಬಾಯಿ ಮುಚ್ಚಲಾರ. ಸೀತೆ, ಈ ಪಂಚಭೂತಾವೃತ ನಾಟಕ ಪ್ರಪಂಚ ರಂಗದಲ್ಲಿ ಎಲ್ಲರೂ ನನ್ನಂತೆಯೇ ತಮ್ಮ ತಮ್ಮ ಪಾತ್ರಗಳನ್ನು ಸೋಲದೆ ಅನುಭವಿಸಲೇಬೇಕೆಂದುಕೊಂಡಿರುವ ಪ್ರಬುದ್ಧರೇ ಹೊರತು ಯಾರೇನೂ ಭೀರುಗಳಲ್ಲ. ಮೇಲಾಗಿ ದೈವಶಕ್ತಿಯನ್ನೇ ಧಗಧಗನೆ ನಡುಗಿಸುವಂತಹ ಈ ಮಹಾಬ್ರಾಹ್ಮಣನಲ್ಲಾಗಲಿ, ಇವನ ಬ್ರಾಹ್ಮಣ್ಯದಲ್ಲಾಗಲಿ ಏರುಪೇರಾದಾಗ ಬಾ ಎಂದು ಕರೆದು ಸಂರಕ್ಷಿಸುವ ಶಕ್ತಿ ಆ ಕಾಣದ ಕೈಯಾದ ಆದಿಶಕ್ತಿಯೊಬ್ಬಳಿಗೆ ಸಾಧ್ಯವೇ ಹೊರತು ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ.
ಆ ಆದಿಶಕ್ತಿ ಆ ಆದಿಶಕ್ತಿಯೇ ನಾನೆಂದು ತಿಳಿದು ನನ್ನನ್ನು ಕರೆದುಕೊಂಡು ಹೋಗಿ ಲೋಕೋತ್ತಮನಾದ ನನ್ನ ಕಾಂತನಿಗೆ ಒಪ್ಪಿಸಿಬಿಡಿ. ಒಂದು ವೇಳೆ ಒಂದು ವೇಳೆ ನನ್ನ ಸ್ವಾಮಿಯು ತಮ್ಮನ್ನು ಕ್ಷಮಿಸಿ ರಕ್ಷಿಸದ ಪಕ್ಷದಲ್ಲಿ ನನ್ನ ಮಾಂಗಲ್ಯದ ಸಾಕ್ಷಿ ನನ್ನ ಮಾಂಗಲ್ಯದ ಸಾಕ್ಷಿಯಾಗಿ ನಾನು ನಿಮ್ಮನ್ನು ರಕ್ಷಿಸಿಕೊಳ್ಳುತ್ತೇನೆ. ಹಾ, ನಾನು ನಿಮ್ಮನ್ನು ರಕ್ಷಿಸಿಕೊಳ್ಳುತ್ತೇನೆ.
ಸೀತೆ, ನೀನು ನನ್ನನ್ನು ರ ನೀನು ನನ್ನನ್ನು ರಕ್ಷಿಸಿಕೊಳ್ಳುವ ಮುನ್ನ ನಿನ್ನ ಪ್ರಾಣ ರಕ್ಷಣೆಗೆ ಏನಾದರೂ ಉಪಾಯವಿದ್ದರೆ ಹುಡುಕಿಕೋ. ನನ್ನನ್ನು ರಕ್ಷಿಸುವಳಂತೆ ನನ್ನ ಮೃತ್ಯು ನಾನು ಮಗಳಾಗಿ ಬಾ ಎಂದು ಬಯಸಿದರೆ ನೀನು ಮೃತ್ಯುವಾಗಿ ಬಂದು ನನ್ನ ನನ್ನ ಮನೋನಂಬಿಕೆಯನ್ನೇ ಕೆಡಿಸುತ್ತೆ. ಮಹಾಬ್ರಾಹ್ಮಣನಾಗಿದ್ದವನನ್ನು ರಾಕ್ಷಸನನ್ನಾಗಿ ಮಾಡಿಬಿಟ್ಟೆ. ಪ್ರಚಂಡನಾಗಿದ್ದವನನ್ನು ಪಾಷಂಡಿ ಎನಿಸಿಬಿಟ್ಟೆ. ನನ್ನ ಕುಲಕೋಟಿಯ ರಕ್ತ ಸ್ನಾನದಿಂದ ಪಾಪಾಚಾರದ ಧೂಳು ತುಂಬಿದ ಭರತ ಭೂಮಾತೆಯ ತಲೆಗೂದಲನ್ನು ತೊಳೆದು ಷೋಡಶ ಕಲಪು ಷೋಡಶ ಕಲಪಪೂರ್ಣೆ ಎಂದು ತಲೆ ಮೇಲೆ ಒಯ್ದುಕೊಳ್ಳಲು ಪಣತೊಟ್ಟು ನಿಂತಿರುವ ಹೆಮ್ಮಾರಿ ನೀನು ನನ್ನನ್ನು ರಕ್ಷಿಸುವೆಯ?
ಜಾನಕಿ.
ಜಾನಕಿ, ಜಗಜ್ಜಾನನಾದ ಈ ಮಹಾಬ್ರಾಹ್ಮಣ ಪ್ರಚಂಡ ದೈವಕ್ಕೆ ಪ್ರತಿದೈವ, ಸೃಷ್ಟಿಗೆ ಪ್ರತಿಸೃಷ್ಟಿ. ಇದೇ ನನ್ನ ಬ್ರಹ್ಮಜ್ಞಾನ ಬ್ರಾಹ್ಮಣ್ಯದ ಗುರಿ.
ನೀನು ಕುರಿಕಾಸುವ ಬ್ರಾಹ್ಮಣನಲ್ಲ, ಕೇವಲ ವೇಷದಲ್ಲಿ ಬಂದು ಮೋಸ ಮಾಡುತ್ತಿರುವ ನರಿ.
ಸೀತೆ, ಸತ್ಯಕ್ಕೆ ಕಟ್ಟು ಬಿದ್ದು ಸಹನೆ ವಹಿಸಿದೆನೆಂದ ಮಾತ್ರಕ್ಕೆ ಈ ಆಳಿಸಿ ಊಂಕರಿಸಿ ಉಳಿಯಬೇಡ.